ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಅವನು ಮತ್ತು ಶ್ರಾವಣಿಯಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಶ್ರಾವಣಿ, ಬಿಂದು ಮತ್ತು ಆದ್ಯನಿಗೆ ಸಂಯುಕ್ತಳ ಇನ್ನೊಂದು ಮುಖದ ಪರಿಚಯ ಆಗುತ್ತೆ. ಹಾಗೆ ಅವರು ಮೂರು ಜನರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಇವರನ್ನ ಹೀಗೆ ಇರಲಿಕ್ಕೆ ಬಿಟ್ಟಿದ್ರೆ ಈ ಮನೆಯಲ್ಲಿ ಯಾರಿಗೂ ಉಳಿಗಾಲ ಇಲ್ಲ. ಹಾಗೆ ಅಭಿಗಂತೂ ಇನ್ನೂ ತುಂಬ ತುಂಬಾ ತೊಂದರೆ ಆಗುತ್ತೆ. ಹೇಗಾದರೂ ಮಾಡಿ ಇವರು ಮುಖವಾಡನ ಕಳಿಸಲೇಬೇಕು ಅಂತ ಹೇಳಿ ಶ್ರಾವಣಿ, ಬಿಂದು ಮತ್ತು ಆದ್ಯ ಮೂರು ಜನ ಒಟ್ಟಾಗಿ ಒಂದು ಪ್ಲ್ಯಾನನ್ನು ಮಾಡ್ತಾರೆ. ನಾವು ಹೇಗಾದರೂ ಮಾಡಿ ಸಂಯುಕ್ತವರನ್ನು ಕಿಡ್ನಾಪ್ ಮಾಡಬೇಕು, ಕಿಡ್ನಾಪ್ ಮಾಡಿದ ಮೇಲೆ ಅವ್ರ ಬಾಯಿಂದಲೇ ನಾವು ಸತ್ಯ ತಿಳ್ಕೊಳ್ಬೇಕು ಅಂತ ಹೇಳಿ ಮೂರು ಜನ ಒಟ್ಟಾಗಿ ಪ್ಲ್ಯಾನನ್ನು ಮಾಡಿ ಮಾಸ್ ಆಗಿ ರೆಡಿ ಆಗ್ತಾರೆ. ಪ್ಲ್ಯಾನ್ ಪ್ರಕಾರನೇ ಸಂಯುಕ್ತ ಅವರನ್ನು ಕಿಡ್ನಾಪ್ ಕೂಡ ಮಾಡ್ತಾರೆ. ಮನೆಯಲ್ಲಿ ಸಂಯುಕ್ತ ಅವರು ಕಾಣ್ತಾ ಇಲ್ಲ ಅಂತ ಹೇಳಿ ಮಮತಾ ಹಾಗೆ ಸಂಯುಕ್ತ ಗಂಡ ತುಂಬಾ ಗಾಬರಿಯಾಗಿ ಅಭಿ ಹತ್ರ ಬಂದು ಹೇಳ್ತಾರೆ. ಅಭಿಗ ಈ ವಿಷಯನ ಕೇಳಿ ತುಂಬಾ ಶಾಕ್ ಆಗುತ್ತೆ. ಅತ್ತೆ ಎಲ್ಲಿಗೆ ಹೋಗಿರ್ಬೋದು, ಅತ್ತೆಗೆ ಯಾರು ಏನಾದರೂ ತೊಂದರೆ ಮಾಡಿರಬಹುದಾ ಅಂತ ಹೇಳಿ ಅಭಿ ತುಂಬಾ ಯೋಚನೆ ಮಾಡಿ, ಅತ್ತೆನ ನಾನು ಹೇಗಾದರೂ ಮಾಡಿ ಕಾಪಾಡಲೇಬೇಕು, ಇಷ್ಟು ದಿನ ಅತ್ತೆ ನಮ್ಮನ್ನು ಹೂವಿನ ಥರ ನೋಡ್ಕೊಂಡಿದ್ರು, ಇವಾಗ ನಮ್ಮ ಅತ್ತೆಗೆ ತೊಂದರೆ ಬಂದಿದೆ ಅಂದಮೇಲೆ ನಾನಿವಾಗ ಸುಮ್ಮನೆ ಕೂತ್ಕೊಳ್ಬಾರ್ದು ಅಂತ ಹೇಳಿ ನಿರ್ಧಾರ ಮಾಡ್ತಾನೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.